ತಾರೀಕಿಂದ ಒಂದು ದಿನಕ್ಕ ಎಂಟು ಕ್ವಿಂಟಲು, ಮತ್ತೆ ರೇಂಜ್ ಹತ್ತು ಕ್ವಿಂಟಲು, ಹನ್ನೊಂದನೇ ತಾರೀಕಿಗೆ, ಹನ್ನೆರಡನೇ ತಾರೀಕಿಗೆ ಹದಿನೈದು ಕ್ವಿಂಟಲು, ಈ ತರ ಎಲ್ಲ ಒಂದು ದಾಸೋಹ. ಅಕ್ಕಿ ಬರೀ ಅನ್ನ ಎಷ್ಟು ಬೇಯ್ತಾ ಇದೆ, ಅನ್ನನೇ ಎಷ್ಟು ಬೇಯ್ತಾ ಇದೆ ಅಂದ್ರೆ ತೇರಿನ ದಿನ ಒಂದು ನೂರ ಎಪ್ ಮೂವತ್ತು ಕ್ವಿಂಟಲ್ ಅನ್ನ ಬೆಂದಿದೆ.
ಹ್ಮ್ ಹ್ಮ್
ತೇರಿನ ದಿನ ಒಂದು ಒಂದು ನೂರ ಮೂವತ್ತು ಕ್ವಿಂಟಲ್ ಅನ್ನ ಖರ್ಚಾಗಿದೆ.
ಹೌದು. ಹ್ಮ್
ಮಾರನೇ ಮದ್ದು ಸುಡೋ ದಿನ ಅಂತ ಒಂದು ವಿಶೇಷ ಕಾರ್ಯಕ್ರಮ ಬರುತ್ತೆ. ಮದ್ದು ಸುಟ್ಟ ಆದ್ಮೇಲೆ ಅಲ್ಲಿ ಕಾರ್ಯಕ್ರಮ ಮುಗಿದಾದ್ಮೇಲೆ ಇಲ್ಲಿ ಜನ ಬರ್ತಾರೆ. ಒಂಬತ್ತು ಗಂಟೆ ನಂತರ ಪ್ರಸಾದಕ್ಕೆ ಬರ್ತಾರೆ. ಅವತ್ತು ಎರಡು ಗಂಟೆವರೆಗೂ ನಿರಂತರವಾಗಿ ಪ್ರಸಾದ. ಒಂದು ದಿನಕ್ಕೆ ಎಂಟು ಹತ್ತು ಹನ್ನೊಂದು ಕೊಪ್ಪರಿಕೆ ಈ ತರ ಸಾರು ರೆಡಿ ರೆಡಿ ಆಗ್ತಾ ಇದೆ ಎವ್ರಿ ಡೇ. ಇವತ್ತು ನಿನ್ನೆಗಿಂತ ಜಾಸ್ತಿ ಇದೆ. ನಿನ್ನೆ ಆರು ಕೊಪ್ಪರಿಕೆ ಸಾರು ಮಾಡಿದ್ವಿ, ಇವತ್ತು ಆರನೇ ಎಂಟು ಕೊಪ್ಪರಿಕೆ ಮಾಡಿದ್ದಾರೆ. ನಮ್ಮವ್ರು ಬಂದು ಇಲ್ಲಿ ಹೇಳ್ತಾರೆ. ಇಷ್ಟು ವರ್ಷ ನನಗೆ ಅದ್ಭುತ ಅದ್ಭುತ.
ಇದೆ ಹತ್ತು ಬುದ್ಧ
ನಾನು ಬಟ್ ನಾನೆಲ್ಲೋ ಒಂದು ದೇವಲೋಕದಲ್ಲೇ ಇದ್ದೀನಿ ಅನ್ನೋಷ್ಟು ನನಗೆ ಭಾವ ಬರ್ತಾ ಇದೆ.
ಭಾವ ಬರ್ತಾ ಇದೆ,
ನನ್ಗೆ ಖುಷಿನೇ ಆಗ್ತಾ ಇದೆ. ಪಾಸಿಟಿವ್ ಎನರ್ಜಿ ತರ ನನಗಿಲ್ಲಿ ಫೀಲ್ ಆಗ್ತಾ ಇದೆ.
ನಮಸ್ತೆ ಅಮ್ಮ.
ನಮಸ್ತೆ ಸರ್.
ಯಾವ ಊರಿಂದ ಬಂದಿರಮ್ಮ?
ಸರ್, ನಾನು ಕುಷ್ಟಗಿ ತಾಲೂಕು ಕೆ ಬೋದರಿಂದ ಬಂದಿದ್ದೀನಿ.
ಕೆ ಬೋದರಿಂದ.
ಹಾ ಸರ್.
ತಾಯಿ, ನಿಮ್ಮನ್ನ ನೋಡಿದ್ರೆ ಒಂಥರ ವಿಶೇಷ ಅನ್ಸುತ್ತೆ.
ಹ್ಮ್ ಸರ್, ಅದೆಲ್ಲ ಭಗವಂತನ ಕೃಪೆ.
ಒಂಚೂರು ತಮ್ಮ ಬಗ್ಗೆ ಪರಿಚಯ ಮಾಡ್ಕೊಡಿ.
ಏನಂತ ಹೇಳ್ಬೇಕು ಇಲ್ಲಿ ಇಂಥ ದೊಡ್ಡ ಸ್ಥಾನದಲ್ಲಿ ನನಗಂತೂ ಅರ್ಥ ಆಗ್ತಾ ಇಲ್ಲ. ಬಟ್ ನಾನು ಹತ್ತನೇ ತಾರೀಕಿಗೆ ಇಲ್ಲಿ ದಾಸೋಹ ಸಿಗ್ತಾ ಇತ್ತು, ಅಲ್ಲಿ ದಾಸೋಹ ನಡೀತಾ ಇತ್ತು. ನಾನು ಅಲ್ಲಿ ಎರಡು ದಿವಸ ಸೇವೆ ಮಾಡಿದೆ. ಎರಡು ದಿವಸ ನಾನು ಅಲ್ಲಿ ಪ್ರಸಾದ ನಿಲಯದಲ್ಲಿ ಪ್ರಸಾದ ಬಡಿಸಿದೆ. ಎರಡು ದಿವಸ ಆದ್ಮೇಲೆ ದಾಸೋಹ ಇಲ್ಲಿ ಶಿಫ್ಟ್ ಆಯ್ತು. ಹತ್ತನೇ ತಾರೀಕಿಂದ ಇಲ್ಲಿ ಶಿಫ್ಟ್ ಆಗಿದೆ ದಾಸೋಹ.
ಹ್ಮ್
ಅಲ್ಲಿಂದ ಇಲ್ಲಿ ನಿರಂತರವಾಗಿ ಆ ಹತ್ತನೇ ತಾರೀಕಿಂದ ಒಂದು ದಿನಕ್ಕ ಎಂಟು ಕ್ವಿಂಟಲು, ಮತ್ತೆ ರೇಂಜ್ ಹತ್ತು ಕ್ವಿಂಟಲು, ಹನ್ನೊಂದನೇ ತಾರೀಕಿಗೆ, ಹನ್ನೆರಡನೇ ತಾರೀಕಿಗೆ ಹದಿನೈದು ಕ್ವಿಂಟಲು, ಈ ತರ ಎಲ್ಲ ಒಂದು ದಾಸೋಹ. ಅಕ್ಕಿ ಬರೀ ಅನ್ನ ಎಷ್ಟು ಬೇಯ್ತಾ ಇದೆ, ಅನ್ನನೇ ಎಷ್ಟು ಬೇಯ್ತಾ ಇದೆ ಅಂದ್ರೆ ತೇರಿನ ದಿನ ಒಂದು ನೂರ ಎಪ್ ಮೂವತ್ತು ಕ್ವಿಂಟಲ್ ಅನ್ನ ಬೆಂದಿದೆ.
ಹ್ಮ್ ಹ್ಮ್
ತೇರಿನ ದಿನ ಒಂದು ಒಂದು ನೂರ ಮೂವತ್ತು ಕ್ವಿಂಟಲ್ ಅನ್ನ ಖರ್ಚಾಗಿದೆ.
ಹೌದು. ಹ್ಮ್
ಮಾರನೇ ಮದ್ದು ಸುಡೋ ದಿನ ಅಂತ ಒಂದು ವಿಶೇಷ ಕಾರ್ಯಕ್ರಮ ಬರುತ್ತೆ. ಮದ್ದು ಸುಟ್ಟ ಆದ್ಮೇಲೆ ಅಲ್ಲಿ ಕಾರ್ಯಕ್ರಮ ಮುಗಿದಾದ್ಮೇಲೆ ಇಲ್ಲಿ ಜನ ಬರ್ತಾರೆ. ಒಂಬತ್ತು ಗಂಟೆ ನಂತರ ಪ್ರಸಾದಕ್ಕೆ ಬರ್ತಾರೆ. ಅವತ್ತು ಎರಡು ಗಂಟೆವರೆಗೂ ನಿರಂತರವಾಗಿ ಪ್ರಸಾದ, ಎರಡು ಗಂಟೆವರೆಗೂ ಇಲ್ಲಿ ನಿರಂತರವಾಗಿ ರಾತ್ರಿ ಎರಡು ಗಂಟೆಗೆ ಪ್ರಸಾದ ಸ್ಟಾಪ್ ಆಗಿದೆ.
ಹ್ಮ್
ನಾನು ಅಲ್ಲಿ ಪ್ರಸಾದ ಮಾಡೋರ್ ಜೊತೆಲಿನೂ ಇರ್ತೀನಿ. ನನಗೆ ಆದ ಒಂದ್ ಕೆಲ್ಸ ಅಂತ ಕೊಟ್ರು, ನಾನ್ ಬಂದ್ ಮಾಡ್ದೆ. ಆ ಒಂದು ಶ್ರದ್ಧೆಗೆ ನೋಡಿ ಇದನ್ನ ಕಾಯಕ ನೀನ್ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಪಲ್ಯ ಮಾಡೋರ್ಗೆ, ಸಾಂಬಾರ್ ಮಾಡೋರ್ಗೆ ನಿಮ್ಗೆ ಏನೇನ್ ಬೇಕು, ಇಲ್ಲಿ ಬಂದಿರೋದು ಭಕ್ತರು ಕಳ್ಸಿದ್ದು, ಮಠದಿಂದ ಬಂದಿರೋದು, ಪ್ರತಿಯೊಂದನ್ನ ನಾನು ಇದನ್ನ ಮಾಡಿ ನಿಮಗೆ ಏನೇನ್ ಬೇಕು ಏನಿಲ್ಲ, ಸಾಂಬಾರ್ಗೆ ಎಷ್ಟು ಬೇಕು, ನಿಮಗೆ ಪಲ್ಯ ಮಾಡೋರ್ಗೆ ಎಷ್ಟೆಷ್ಟು ಬೇಕು ಅಂತ ಒಂದು ದಿನಕ್ಕೆ ಎಂಟು ಹತ್ತು ಹನ್ನೊಂದು ಕೊಪ್ಪರಿಕೆ ಈ ತರ ಸಾರು ರೆಡಿ ರೆಡಿ ಆಗ್ತಾ ಇದೆ ಎವ್ರಿ ಡೇ ಎವ್ರಿ ಡೇ. ಈಗ ನಿನ್ ಇವತ್ತು ನಿನ್ನೆಗಿಂತ ಜಾಸ್ತಿ ಇದೆ. ಇವತ್ತು ನಿನ್ನೆಗಿಂತ ನಿನ್ನೆಗಿಂತ ಜಾಸ್ತಿ ಇದೆ ಇವತ್ತು.
ನಿನಗಿಂತ ಜಾಸ್ತಿ.
ಇವತ್ತು ನಿನ್ನೆಗಿಂತ ಜಾಸ್ತಿ.
ಜನ ಜಾಸ್ತಿ ಬರ್ತಾ ಇದೆ ಇವತ್ತು.
ಇವತ್ತು ನಿನ್ನೆ ಆರು ಕೊಪ್ಪರಿಕೆ ಸಾರು ಮಾಡಿದ್ವಿ, ಇವತ್ತು ಆರನೇ ಎಂಟು ಕೊಪ್ಪರಿಕೆ ಮಾಡಿದ್ದಾರೆ. ನಮ್ಮವ್ರು ಬಂದು ಇಲ್ಲಿ ಹೇಳ್ತಾರೆ ಇಷ್ಟು ಕೊಪ್ಪರಿಕೆ.
ಅವ ಇದನ್ನ ಎಷ್ಟು ವರ್ಷದಿಂದ ನೀವು ಜಾತ್ರೆ ನೋಡ್ಲಿಕತ್ತೀರಿ?
ನಾನು ಇದು ಫಸ್ಟ್ ವರ್ಷ, ನನಗೆ ಅದ್ಭುತ ಅದ್ಭುತ.
ಇದೇ ಹತ್ತು ಬುದ್ಧ.
ನಾನು ಸ- ನಾನು ಇದಕ್ಕಂತ ಬಂದಿದ್ದವಳು.
ಇದು ತರಕಾರಿ ಹಿಂಗಿರೋದು. ಈ ವರ್ಷ
ನೀವ ಹೇಳು. ಹ್ಮ್ ಹ್ಮ್ ಮುಂದ್ ಬಾ ಯವ್ವ, ಇಲ್ಲಿ ಬಾ, ಒಂಚೂರ್ ಬಾ, ಮುಂದ್ ಬಾರ ತಾಯಿ, ಮುಂದ್ ಬಾ, ಮುಂದ್ ಬಾ.
ಊಟದ್ದು ಬಾಳ ತರಕಾರಿ ಬಾಳ ತರಕಾರಿ ಬಾಳ ಕಮ್ಮಿ ಆಗೈತ್ರಿ ಈ ವರ್ಷ.
ಹ್ಮ್ ಹೇಳಮ್ಮ, ಹೇಳ, ಏನು? ಹ್ಮ್ ಹ್ಮ್ ಬಾಳ ಕಮ್ಮಿ ಆಗೈತಿ.
ಕಮ್ಮಿ ಆಗೈತ್ರಿ ಇದು ಎಲ್ಲಾ.
ಅಲ್ಲ, ಮತ್ತೆ ಇದು ಈ ಜನಸಂಖ್ಯೆ ಬಂದ್ರೆ ಏನ್ ಸಾಲಂಗಿಲ್ಲಲ್ವಾ?
ಐತೆ ಎಷ್ಟು ಮಂದಿ ಏನ್.
ಇಲ್ಲ ಇಲ್ಲ, ತುಂಬಾನೇ ಬಂದಿದೆ.
ತರಕಾರಿನ
ತಾಯಿ, ನಿಮ್ ಹೆಸರು ಏನಂತ ಹೇಳಿಲ್ಲ.
ಶಾರದಾ ಪಾಟೀಲ್ ಅಂತ.
ಶಾರದಾ ಪಾಟೀಲ್. ನಿಮ್ಮನ್ನ ನೋಡಿದ್ರೆ ಒಂಥರ ಆ, ಭಯ ಭಕ್ತಿ ನಮಗ ನೋಡೋರ್ಗೆ ಹುಕ್ಕಿ ಬರ್ತೈತಿ.
ಶಾರದಾ ಪಾಟೀಲ್. ಇಲ್ಲ, ಅದೇನು
ಮತ್ ಇಲ್ಲೆಲ್ಲ ನೀವು ಏನ್ ವ್ಯವಸ್ಥೆ ಮಾಡ್ಲಿಕತ್ತೀರವ?
ಸರ್, ನಾನು ತರಕಾರಿಯನ್ನ ಕೆಡೋದೇ ಇರೋ ತರ, ನಮ್ಮ ಮನೆ ತರ.
ತರಕಾರಿ
ಯಾಕಂದ್ರೆ ಇದು ಬರುತ್ತೆ, ಭಕ್ತರು ತುಂಬಾನೇ ತಂದು ಕೊಟ್ಟಿದ್ದಾರೆ, ಲೋಡ್ ಗಟ್ಲೆ ತಂದು ಕೊಟ್ಟಿದ್ದಾರೆ. ಬೆಂಗಳೂರ್ಲಿಂದ ಒಂದ್ ಲೋಡ್ ಬಂತು, ಎಷ್ಟೋ ಟನ್ ಗಟ್ಲೆ ಬಂದಿದೆ ಅದು. ನಾನು ಇದು ಪ್ರಥಮ ವರ್ಷ ನನಗಿಲ್ಲಿ ಅನುಭವ. ಬಟ್ ನಾನೆಲ್ಲೋ ಒಂದು ದೇವಲೋಕದಲ್ಲೇ ಇದ್ದೀನಿ ಅನ್ನೋಷ್ಟು ನನಗೆ ಆ, ಭಾವ ಬರ್ತಾ ಇದೆ.
ಭಾವ ಬರ್ತಾ ಇದೆ. ಇದನ್ನೆಲ್ಲ ನೋಡ್ತಿರಲ್ಲ, ಏನ್ ಅನ್ಸುತ್ತೆ ಮನಸ್ಸಿಗೆ ಅಂತ?
ಹೌದು, ನನ್ಗೆ ಖುಷಿನೇ ಆಗ್ತಾ ಇದೆ. ಬಟ್ ನಾನ್ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾವ್ದಾದ್ರು ನನ್ಗೆ ಏನೋ ಒಂದು ಪ್ರಾಬ್ಲಮ್ ಕೆಲ್ಸ ಅದು ಇದು ಅಂತ ಎಲ್ಲ ಒಂದು ಪಾಸಿಟಿವ್ ಎನರ್ಜಿ ತರ ನನಗಿಲ್ಲಿ ಫೀಲ್ ಆಗ್ತಾ ಇದೆ.
ವಾ, ಸೂಪರ್. ನೋಡಿ ವೀಕ್ಷಕರೇ, ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ತಾವೇ ಸ್ವಯಂ ತಮ್ಮನ್ನ ತಾವು ತೊಡಗಿಸಿಕೊಂಡು ಭಕ್ತಿ ಭಾವವನ್ನ ಮೆರಿತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ.
ಪಾಸಿಟಿವ್ ಎನರ್ಜಿ ತರ ಫೀಲ್ ಆಗ್ತಾ
ಇದು ಆ ಇದ್ರ ಬಗ್ಗೆ ಏನ್ ಹೊಗಳಿದ್ರು ಕೂಡ ಸಾಲಂಗಿಲ್ಲ.
ಅಸಾಧ್ಯ.
ಅವರ ಅವರನ್ನ ನೋಡಿದ್ರೆ ನನ್ಗೊಂಥರ ಏನಂದ್ರೆ ತಾಯಿಯ ಮನೋಭಾವನೆ ಭಾವ ಉಕ್ಕಿ ಬರ್ತಾ ಇದೆ. ಈ ತರ ನಮ್ಮ ಒಂದು ಮನುಕುಲ ಬೆಳಿಬೇಕು ಅಂತಕ್ಕಂಥದ್ದು ನನ್ನ ಒಂದು ಆಸೆ. ಅಜ್ಜಿ, ನೀವೇನೋ ಹೇಳ್ತೀನಿ, ಏನೋ ಆತುರ ಅನಿಸ್ತದೆ, ಏನೋ ಹೇಳ್ಬೇಕು ಅನಿಸ್ತೈತಿ, ಬಾಯ್ ಮುಂದಕ್ಕೆ ಬರ್ಬೆ.
ಅಲ್ರಿ, ಅದೊಂದು ಮೈ ಮ್ಯಾಗ ಹೇಳಕ್ ಆಗಲ್ಲ ಬಿಡ್ರಿ, ಹೇಳಕ್ ಆಗಲ್ರಿ ಅದು.
ಆತನ ಮಮ್ಮಿ ಹಾಕಿ.
ಅದಿನ್ ಇದ ಊರ್ರಿ ನಮ್ದು, ಇದ ಊರ್ರಿ ನಮ್ದು.
ಯಾವ ಊರಿಂದ ಬಂದೇವ ನೀನು? ಇದ ಊರಾಗ. ಹ್ಮ್ ಹ್ಮ್
ನಮ್ ಮನಿಯವ್ರನ್ನ ಅಜ್ಜರ್ ಶಿವಶಾಂತಿರ್ ಸ್ವಾಮಿಯವ್ರ ಗಾಡಿ ಹೊಡಿತಿದ್ರಿ ನಾವ್ ಮದ್ವಿ ಆಗಿ ಬಂದಾಗ.
ಹ್ಮ್ ಹ್ಮ್ ಅಜ್ಜೋರ್ ಗಾಡಿ ಹೊಡಿಯೋರು.
ಹ್ಞೂನ್ರಿ, ಹೊಡಿತಿದ್ರಿ. ಮತ್ತೆ ನಾವು ಕೊಡೋ ಪಗಾರ ನಿಮಗ್ ಆಗಾಗಲ್ಲ, ಬ್ಯಾರೆ ಕಡೆಗ್ ಹೋಗ ಅಂದ್ರಿ.
ಶಿವ ಶಿವ. ಅಲ್ಲವಾ, ಸುಶಾಂತ್ ವೀರ ಅಜ್ಜೋರು ಗಾಡಿ ಹೊಡೆದವ್ರು ನಿಮ್ ಯಜಮಾನ್ರು.
ಹ್ಞೂನ್ರಿ, ಹ್ಞೂ ಹ್ಞೂನ್ರಿ, ಕಾರ್ ನಡೆಸ್ತಿದ್ರಿ.
ಅಯ್ಯೋ ದೇವ್ರೇ. ಶಿವ. ಹ್ಮ್ ಹ್ಮ್
ಆಮ್ಯಾಗ ಇತ್ತ ನಮ್ ಮೈದ್ನ ಹೊಡ್ಯಾಕತ್ತೀನ್ರಿ ಅಜ್ಜರ್ ಗಾಡಿನ, ಚಿಕನ್ ಕೊಪ್ಪ ಶರಣರ ಗಾಡಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನು ಮುಂಚೆ ರೀ, ಅದಕ್ಕೇನು ಮುಂಚೆ.
ಹ್ಮ್ ಸರ್, ಹೇಳಿ, ಸೇವೆ ಬಗ್ಗೆ ಹೇಳ್ರಿ.
ನಮಸ್ಕಾರ.
ಏನ್ ನಿಮ್ಮ ಹೆಸರು ಏನು ಎಲ್ಲ?
ನಾವು ಬಸವ ನಮ್ಮ ನಾವು ಬಸವರಾಜ್ ಅಂತ, ಆ, ಕೊಪ್ಪಳದವರು. ಇಲ್ಲೇ ಹಳ್ಳಿ ನಮ್ದು ಅಲ್ಲಾನಗರ್. ಮೊದಲು ನಾವ್ ಇಲ್ಲಿ ವಿದ್ಯಾರ್ಥಿ ಆಗಿದ್ವಿ ಹತ್ತೊಂಬತ್ ನೂರ ಎಂಬತ್ನಾಲ್ಕರಾಗ. ಅವಾಗಿನ ಜಾತ್ರೆಗೂ ಇವಾಗಿನ ಜಾತ್ರೆಗೂ ಬಹಳ ಅದ್ಭುತ ಬದಲಾವಣೆ. ಈಗ ಸಾಕಷ್ಟು ಲಕ್ಷಾಂತರ ಜನ ಪ್ರಸಾದ ಸೇವನೆ ಮಾಡ್ತಾ ಇದ್ದಾರೆ. ಡೈಲಿ ರೊಟ್ಟಿ, ಮಾದ್ಲಿ, ಕಾಳು, ಬದನೆಕಾಯಿ, ಅನ್ನ, ಸಾಂಬಾರು, ಪುಡಿ ಚಟ್ನಿ, ಶೇಂಗಾ ಚಟ್ನಿ, ಹುಣಸಿ ಚಟ್ನಿ, ಆ ಕೆಂಪು ಚಟ್ನಿ, ನಾನಾ ತರ ಎಲ್ಲ ಒಂದು ಅದ್ಭುತವಾದ ಪ್ರಸಾದ ವ್ಯವಸ್ಥೆ. ಇಲ್ಲಿ ಕನಿಷ್ಠ ಹದಿನೈದು ದಿವಸ ನಿರಂತರವಾಗಿ ದಿನಾಲು ಲಕ್ಷಾಂತರ ಭಕ್ತರು ಇಲ್ಲಿ ಪ್ರಸಾದ ಸೇವನೆ ಮಾಡ್ತಾ ಇದ್ದಾರೆ. ಆ, ಬಹಳ ತುಂಬಾ ಚೆನ್ನಾಗಿ ಆ, ಪ್ರಸಾದ ವ್ಯವಸ್ಥೆ ಇರುತ್ತದೆ. ಆ, ಇದು ನಿರಂತರವಾಗಿ ನಡೀತಾ ಇದೆ.
ನಾವು, ನಮ್ಮ ಹೆಣ್ಮಕ್ಳು, ನಾವು, ನಮ್ಮ ಮಗಳು ಮೂರ್ ಜನ ಬಂದಿದ್ದೀವಿ ಸೇವೆ ಮಾಡಕ್ಕೆ. ಹೌದು. ಹ್ಮ್. ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಗವಿಮಠದ ಗವಿಸಿದ್ದೇಶ್ವರ ಪಾದಗಳಿಗೆ ಪಡಮಟ್ಟು ಶ್ರೀ ಗವಿಸಿದ್ದೇಶ್ವರ ಮಹಾಜಾತ್ರಾ ಮಹೋತ್ಸವದಲ್ಲಿ ಅನ್ನದಾಸೋಹ, ಜ್ಞಾನದಾಸೋಹ ಹಾಗೂ ಗವಿಮಠದ ಗವಿಯಲ್ಲಿ ಆ ಗವಿಯ ಒಂದು ಪಾದಗಳನ್ನ ಪಡಮಟ್ಟು ಕೆಳಗೆ ಸವಿಯನ್ನು ಉಂಡು ಎಲ್ಲಾ ಭಕ್ತಾದಿಗಳು ಜಾತ್ರೆಯನ್ನು ಮಾಡಿ ಮತ್ತೆ ಇಲ್ಲಿ ಮಧ್ಯಾಹ್ನದ ಹೊತ್ತಿನಲ್ಲಿ ಈ- ಈ ಸವಿಯನ್ನು ಸವಿಲಿಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ಒಂದು ಭಕ್ತಾದಿಗಳು ಬಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಸೇವೆಯಲ್ಲಿ ನಾವು ಕೂಡ ಆ ಭ- ಭಕ್ತರಾಗಿ ಬಂದು ಸೇವೆಯನ್ನು ಮಾಡ್ತಾ ಇದ್ದೀವಿ. ಹತ್ತೊಂಬತ್ತು ತೊಂಬತ್ತು ತೊಂಬತ್ತೆಂಟನೇ ಸಾಲಿನ ಎಲ್ಲಾ ಆ, ವಿದ್ಯಾರ್ಥಿಗಳು ಸೇರಿ ಇಂದು ನಾವೆಲ್ಲ ಸೇವೆಯನ್ನು ಮಾಡ್ಲಿಕ್ಕೆ ಬಂದಿದ್ದೀವಿ. ಆ ಒಂದು ಭಗವಂತನ ಕೃಪೆಯಿಂದ ಈ ಒಂದು ಅವಕಾಶ ಸಿಕ್ಕಿದೆ ಅಂತ ನಾನು ಕೇಳ್ಕೊಳ್ಳುತ್ತಾ, ಈ ಒಂದು ಸೇವೆಯನ್ನು ಮಾಡುವಂತ ಸೌಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ. ಆ ಸೌಭಾಗ್ಯ ನಮಗೆ ಸಿಕ್ಕಿದೆ. ಎಲ್ಲಾ ಭಕ್ತಾದಿಗಳು ಇಲ್ಲಿ ಬಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಪೂಜ್ಯರಿಗೆ ಪಾದಗಳಿಗೆ ಪಡಮಟ್ಟು ನಮಸ್ಕಾರ.
ಹ್ಮ್.